N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. N M M S ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇವತ್ತು ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ ವತಿಯಿಂದ N M M S ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ N M S ಪರೀಕ್ಷೆಯನ್ನು ಮುಂದೂಡೋದ್ರ ಬಗ್ಗೆ ಒಂದು ಹೊಸ ಆದೇಶ ಬಂದಿದೆ. ಈ ಒಂದು ವಿಡಿಯೋದಲ್ಲಿ ನಾವು ಈ ಹೊಸ ಆದೇಶದಲ್ಲಿ ಏನಿದೆ, ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಿ ಯಾವ ದಿನಾಂಕದಂದು ಪರೀಕ್ಷೆ ನಡೀತವು, ಈ ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವ ಥರ ಲಾಭ ಆಗುತ್ತೆ, ಪರೀಕ್ಷಾ ತಯಾರಿ ನಡೆಸೋದಕ್ಕೋಸ್ಕರ ಆ, ಏನೆಲ್ಲ ಪರಿಣಾಮಗಳಾಗ್ಬೋದು, ಸ್ಪರ್ಧೆ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ, ಈ ಥರ ಹಲವಾರು ಪ್ರಮುಖ ವಿಚಾರಗಳನ್ನ ನಿಮಗೆ ಬಹಳಷ್ಟು ಪ್ರಯೋಜನಕಾರಿಯಾದಂಥ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೇವೆ. ಆ, ಮೊದಲಿಗೆ ಈ ಆದೇಶದಲ್ಲಿ ಏನೈತೆ ಅಂತ ನೋಡ್ಬಿಡೋಣ. ಮೊದಲಿಗೆ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ National Means cum Merit Scholarship ಆ, ಪರೀಕ್ಷೆಯನ್ನು ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರರಂದು ನಡೆಸುವುದಾಗಿ ಆ, ಈ ಕಚೇರಿ ಸುತ್ತೋಲೆಯಲ್ಲಿ ತಿಳಿಸಲಾಗಿತ್ತು. ಕಾರಣಾಂತರಗಳಿಂದ, ಸ್ಪಷ್ಟವಾಗಿ ಕಾರಣ ಇಲ್ಲ, ಕಾರಣಾಂತರಗಳಿಂದ ಸದರಿ ಪರೀಕ್ಷೆಯನ್ನು ಮುಂದೂಡಿ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದು ಭಾನುವಾರರಂದು ನಿಗದಿಪಡಿಸಲಾಗಿದೆ. ಈ ಬಗ್ಗೆ ಜಿಲ್ಲೆ, ತಾಲೂಕು, ಶಾಲಾ ಹಂತದಲ್ಲಿ ವ್ಯಾಪಕ ಪ್ರಚಾರ ಮಾಡಿ ವಿದ್ಯಾರ್ಥಿಗಳು ಪರೀಕ್ಷಾ ತಯಾರಿ ನಡೆಸುವಂತೆ ಅಗತ್ಯ ಕ್ರಮ ವಹಿಸಲು ತಿಳಿಸಿದೆ. ಹಾಗೂ ಈಗಾಗಲೇ N M M S ಪರೀಕ್ಷೆಗೆ ನಿಗದಿಯಾಗಿರುವ ಪರೀಕ್ಷಾ ಕೇಂದ್ರಗಳನ್ನು ಬೇರೆ ಯಾವುದೇ ಪರೀಕ್ಷೆಗಳಿಗೆ ನೀಡ ನೀಡದಂತೆ ಕ್ರಮವಹಿಸಲು ಸೂಚಿಸಿದೆ. ಆ, ಈ ಪರೀಕ್ಷೆ ನಡೆಸೋದಕ್ಕೆ ಬಹಳಷ್ಟು ಪರೀಕ್ಷಾ ಕೇಂದ್ರಗಳು ಬೇಕಾಗ್ತವೆ. ಅದಕ್ಕೆ ಅವು ಆ ಹತ್ತೊಂಬತ್ತನೇ ತಾರೀಕಿಗೆ ಮತ್ತೊಂದು ಪರೀಕ್ಷಾ ದಿನಾಂಕ ಕ್ಲಾಶ್ ಆಗಿದ್ರಿಂದ ಈ ಪರೀಕ್ಷೆಯನ್ನು ಮುಂದೂಡಿದಾರ. ಹಾಗಾಗಿ ನಾವು first N M M S call for ಮಾಡಿದಾಗ ಡಿಸೆಂಬರ್ ಎಂಟಕ್ಕೆ ಪರೀಕ್ಷೆ ನಿಗದಿಯಾಗಿತ್ತು. ತದನಂತರ ಅದು ಜನವರಿ ಐದು ಆಯಿತು. ನೆಕ್ಸ್ಟ್ ಎಷ್ಟಾಯ್ತು ಅಂದ್ರೆ ಹತ್ತೊಂಬತ್ತನೇ ತಾರೀಕು ಆಯಿತು. ಈಗ ಅದು ಕೂಡ ಮುಂದೆ ಹೋಗಿ ಆ, ಎಷ್ಟನೇ ತಾರೀಕು ಆಯ್ತಂದ್ರೆ ಎರಡು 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 ಸಾವಿರದ ಇಪ್ಪತ್ತೈದು, ಫೆಬ್ರವರಿ ಎರಡನೇ ತಾರೀಕು. ಎಕ್ಸಾಕ್ಟ್ಲಿ ಒಂದು ತಿಂಗಳ ನಂತರ ಐತಿ. ಅಂದ್ರೆ ಸ್- ಇನ್ನು ನಿಮ್ಮ ಕಡೆ ಮೂವತ್ತು ದಿನಗಳು ಬಾಕಿ ಇದಾವೆ. ಆ, ಎರಡನೇ ತಾರೀಕು ಭಾನುವಾರ ಪೇಪರ್ ಒನ್ ಮ್ಯಾಟ್ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಪೇಪರ್ ಒನ್ ಇರ್ತೈತಿ. ಪೇಪರ್ ಟು ಸ್ಯಾಟ್ ಮಧ್ಯಾಹ್ನ ಎರಡರಿಂದ ಮೂರುವರೆ ತನಕ ಇರ್ತೈತಿ. ಇದು ಪ್ರಮುಖ ಸೂಚನೆ ನೀವೆಲ್ಲರೂ ಗಮನಿಸಬೇಕಾಗಿತ್ತು. ಜನವರಿ ಹತ್ತೊಂಬತ್ತು ಪರೀಕ್ಷೆ ಅಲ್ಲ, ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ದಿನ N M S ಪರೀಕ್ಷೆ ಮರು ನಿಗದಿ ಆಗೈತಿ. ಮತ್ತೆ ಮುಂದೆ ಹೋಗುತ್ತೇನ್ರಿ ಅಂತೇಳಿ ನೀವು ಕ್ವಶನ್ ಕೇಳೋ ಅಗತ್ಯತೆ ಇಲ್ಲ. ಯಾಕಂದ್ರೆ ಈ ಆದೇಶದಲ್ಲಿ ಹೇಳಿಬಿಟ್ಟಿದ್ದಾರೆ, ಈ ಸುತ್ತೋಲೆಯಲ್ಲಿ ಈಗಾಗಲೇ ಏನು ಪರೀಕ್ಷಾ ದಿನಾಂಕ ನಿಗದಿ ಮಾಡಿದ್ವಿ, ಅವತ್ತು ಯಾವುದೇ ಪರೀಕ್ಷೆ ಇಲ್ಲದಂತೆ ಆ ಅವತ್ತು ಪರೀಕ್ಷಾ ಕೇಂದ್ರವನ್ನು ಬೇರೆ ಯಾರಿಗೂ ನೀಡದಂತೆ ಕ್ರಮ ವಹಿಸಿದ್ದಾರೆ ಆಲ್ರೆಡಿ. ಅದೇ ಇದು ಫೈನಲ್ ಇದೆ, ಇನ್ನು ಮತ್ತೆ ಮುಂದೆ ಹೋಗೋದಿಲ್ಲ. ಇದೇ ಲಾಸ್ಟ್, ಮತ್ತೆ ಮುಂದೆ ಹೋಗೋದಿಲ್ಲ. ಇದೇ ಲಾಸ್ಟ್, ಮತ್ತೆ ಮುಂದೆ ಹೋಗೋದಿಲ್ಲ ಅಂತ ಯಾಕಂದ್ರೆ ಈ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದಾರ, ಈಗೇನು ಪರೀಕ್ಷಾ ಕೇಂದ್ರ ನಿಗದಿ ಮಾಡಿದಾರ ಆ ಪರೀಕ್ಷಾ ಕೇಂದ್ರಗಳನ್ನು ಎರಡನೇ ತಾರೀಕು ಫೆಬ್ರವರಿ ದಿನ ಬೇರೆ ಯಾವುದೇ ಪರೀಕ್ಷಾ ಕೇಂದ್ರಕ್ಕೆ ಕೊಡದಂತೆ ಕ್ರಮ ವಹಿಸಿದ, ಸ್ಟ್ರಿಕ್ಟಾಗಿ ಕ್ರಮ ವಹಿಸಿದಾರೆ. ಮತ್ತೆ ಪರೀಕ್ಷೆ ಮುಂದೂಡೋದಿಲ್ಲ. ಅದಕ್ಕೆ ನಿಮ್ಮ ಬಳಿ ಕೇವಲ ಮೂವತ್ತು ದಿನ ಮಾತ್ರ ಇದ್ದವು, ಅದನ್ನು ಗಮನದಲ್ಲಿ ಇಟ್ಕೋರಿ. ಈಗ ಹೆಂಗೆ ಮೂರು ಸಾರಿ ಎರಡು ಸಾರಿ ಮುಂದೋಗೈತ್ರಿ, ಮತ್ತೊಂದು ಸಾರಿ ಹದಿನೈದು ದಿನ ಮುಂದೆ ಹೋಗ್ಬೋದು ಅಂತೇಳಿ ನೀವು ಓದೋದನ್ನು ಪೋಸ್ಟ್ಪೋನ್ ಮಾಡ್ತಾ ಹೋದ್ರೆ ನೀವು ಪರೀಕ್ಷೆಯೊಳಗೆ ಕಡಿಮೆ ಅಂಕ ಗಳಿಸುವಂಥ ಸಾಧ್ಯತೆ ಇರ್ತೈತೆ. ಅದಕ್ಕೆ ಇದನ್ನು ಗಂಭೀರವಾಗಿ ಪರಿಗಣಿಸಿ. ಇದೇ ಲಾಸ್ಟ್, ಮತ್ತೆ ಮುಂದೆ ಹೋಗಲ್ಲ. ಫೈವ್ ಪರ್ಸೆಂಟ್ ಸ್ಪರ್ಧೆ ಹೆಚ್ಚಳವಾಗುವ ಸಾಧ್ಯತೆ ಉಂಟು. ಯಾಕಂದ್ರೆ ಈಗ ಭಾಳಷ್ಟು ಜನ ಓದಿರಂಗಿಲ್ಲ, ಕೊನೆ ಕೊನೆ ಗಳಿಗೆಯಲ್ಲಿ ಎಚ್ಚೆತ್ಕೊಂಡಿರ್ತಾರೆ. ಡೇಟ್ ಎಕ್ಸ್ಟೆಂಡ್ ಆದ ತಕ್ಷಣ ಮತ್ತೆ ಅವರು ತುಂಬ ಗಂಭೀರವಾಗಿ ಓದೋ ಆ, ಅವಕಾಶ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಲಾಭ ಆಗ್ತೈತಿ ಇದು. ಪರೀಕ್ಷೆ ದಿನಾಂಕ ನಿಮಗೆ ದಿನಾಂಕ ಪ್ರಕಟ ಮಾಡಿ ಮುಂದೂಡಿ ನಿಮಗೆ ಸ್ಟಡಿ ಡಿಸ್ಟರ್ಬ್ ಮಾಡ್ಬೇಕನ್ನೋದು ಇಲಾಖೆ ಉದ್ದೇಶ ಅಲ್ಲ. ಇಲಾಖೆ ಯಾವತ್ತೂ ಇರೋದು ಮಕ್ಕಳ ಶ್ರೇಯೋಭಿವೃದ್ಧಿಗಾಗೇ ಇರ್ತೈತಿ, ನಿಮ್ಮ ಒಳ್ಳೆಯದಕ್ಕಾಗೇ ಇರ್ತೈತಿ. ಅವತ್ತು ಡೇಟ್ ಅನೌನ್ಸ್ ಮಾಡಿ ಯಾಕೆ ಪೋಸ್ಟ್ಪೋನ್ ಮಾಡ್ತಾರಂದ್ರೆ, ಒಂದು ಫಸ್ಟ್ ಆಫ್ ಆಲ್ ಸ್ಟಡಿ ಆಗದೇ ಇದ್ರೂ ಕೂಡ, ಇನ್ನೂ ಸ್ವಲ್ಪ ಆ, ತಯಾರಿ ಅಗತ್ಯ ಇದ್ರೂ ಕೂಡ ಮುಂದೂಡ್ತಾರೆ. ಟೆಕ್ನಿಕಲಿ ತೊಂದರೆಗಳಾದಾಗ ಕೂಡ ಮುಂದೂಡ್ತಾರೆ. ಮತ್ತು ಆ ದಿನಾಂಕದಂದು ಬೇರೆ ಯಾವುದಾದ್ರೂ ಸರ್ಕಾರ ವತಿಯಿಂದ ಪರೀಕ್ಷೆಗಳು ನಡೀತಾ ಇದ್ರೆ ಕ್ಲಾಶ್ ಆಗಬಾರ್ದು, ಪರೀಕ್ಷಾ ಕೇಂದ್ರಗಳ ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸುವ್ಯವಸ್ಥಿತವಾಗಿ ಪರೀಕ್ಷೆ ನಡೆಸೋ ಉದ್ದೇಶಕ್ಕೋಸ್ಕರ, ನಿಮಗೆ ಅಡೆತಡೆ ಆಗಬಾರ್ದು, ನಿರಾತಂಕವಾಗಿ ಪರೀಕ್ಷೆ ನಡೆಸೋದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಆ, ಪರೀಕ್ಷೆಯನ್ನು ಮುಂದೂಡ್ತಾರೆ. ಅದಕ್ಕೋಸ್ಕರ ಅಂದ್ರೆ ಭಾಳಷ್ಟು ಜನ ಆ, ಮತ್ತೆ ಹೆಚ್ಚು ಓದೋ ಸಾಧ್ಯತೆ ಇರೋದ್ರಿಂದ ಒಂದು ಫೈವ್ ಪರ್ಸೆಂಟ್ ಏನು ಪರ್ಸೆಂಟೇಜ್ ಜಾಸ್ತಿ ನಿಲ್ಲೋ ಸಾಧ್ಯತೆ ಉಂಟು. ಲಾಸ್ಟ್ ಇಯರ್ ತೊಂಬತ್ತು ಆದರೂ ಸೆಲೆಕ್ಟ್ ಆಗಿ ಈ ಸರಿ ತೊಂಬತ್ತೈದು ಮೇಲೆ ಹೋಗ್ಬೋದು, ನೂರು ಮೇಲೆ ಹೋಗ್ಬೋದು. ಹಿಂಗೆ ಅಂತ ಹೇಳೋಕ್ಕಾಗಿಲ್ಲ. ಇದನ್ನ ಪಾಸಿಟಿವ್ ಆಗಿ ತೊಗೊಂಡು ಚೆನ್ನಾಗಿ ಸ್ಟಡಿ ಮಾಡಿದ್ರೆ ಫೈವ್ ಪರ್ಸೆಂಟ್ ಹೆಚ್ಚಾಗ್ಬೋದು. ಫೈವ್ ಪರ್ಸೆಂಟ್ ಅಂದರೆ ಅಕ್ಯುರೇಟ್ ಹಂಗಂತ ಏನು ಹೇಳೋಕ್ಕಾಗಿಲ್ಲ. ಹೆಂಗೆ ತಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ, ತುಂಬ ಚೆನ್ನಾಗಿ ಓದಿದ್ವಿ, ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಿಬಿಡುತ್ತೆ ಅಂತೇಳಿ ಓದೋದನ್ನು ನಿಲ್ಲಿಸೋ ಸಾಧ್ಯತೆಯೂ ಕೆಲವು ಆ, ವಿದ್ಯಾರ್ಥಿಗಳು ಇರ್ಬೋದು. ಹಿಂಗೆ ಎರಡೂ ಥರನೂ ಆಗ್ಬೋದು. ಫೈವ್ ಪರ್ಸೆಂಟ್ ಸ್ಪರ್ಧೆ ಕಡಿಮೆನೇ ಆಗ್ಬೋದು, ಹೆಚ್ಚಿನ ಆಗ್ಬೋದು. ಬಹುತೇಕ ಈ ಅವಕಾಶ ಭಾಳಷ್ಟು ಜನಕ್ಕೆ ಸಿಗೋದ್ರಿಂದ, ಓದೋ ಸಾಧ್ಯತೆನೇ ಜಾಸ್ತಿ ಇರೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಇದನ್ನ ಯಾಕೆ ಒತ್ತಿ ಹೇಳಾಕತ್ತೇನಂದ್ರೆ, ನೀವು ಸ್ಟಡಿ ಜಾಸ್ತಿ ಮಾಡ್ರಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ವಿ. Set your goal high, never give up. ಈಗ ನೀವು ನೂರು ಮಾಡಬೇಕು, ನೂರ ಹತ್ತು ಮಾಡಬೇಕು, ನೂರ ಇಪ್ಪತ್ತು ಮಾಡ್ಬೇಕು ಅಂತೇಳಿ ಗುರಿ ಇಟ್ಕೊಂಡಿರ್ತೀರಿ. ಮತ್ತೆ ಒಂದು ಹತ್ತು ಹನ್ನೆರಡು ದಿನ ಎಕ್ಸ್ಟ್ರಾ ಟೈಮ್ ಸಿಕ್ತು. ಜನವರಿ ಹತ್ತೊಂಬತ್ತು ಅಂತೇಳಿ ಪ್ರಿಪೇರ್ ಆಗ್ತಾ ಇದ್ದೀರಿ ನೀವು. ಮತ್ತೊಂದು ಹನ್ನೊಂದು ಹನ್ನೆರಡು ದಿನ ಎಕ್ಸ್ಟ್ರಾ ಸಿಕ್ತು. ಅದಕ್ಕೆ ನೀವು ಇನ್ನೊಂದು ಎಂಟು ಹತ್ತು ಮಾರ್ಕ್ಸ್ ಜಾಸ್ತಿ ತೊಗೊಳಂಗೆ ಪ್ರಿಪೇರ್ ಆಗ್ರಿ. ಇನ್ನೊಂದು ಹತ್ತು ಹನ್ನೆರಡು ಮಾರ್ಕ್ಸ್ ಜಾಸ್ತಿ ಬಂತಂದ್ರೆ ಆಟೋಮೆಟಿಕಲಿ ಕಾಂಪಿಟೇಷನ್ ಜಾಸ್ತಿ ಆದ್ರೂ ಕೂಡ ನೀವು ಹೆಂಗೆ ಕಟ್ ಆಫ್ ನಿಂತರೂ ಕೂಡ ಗ್ಯಾರಂಟಿ ನೀವು ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ಗೋಲ್ ಯಾವಾಗಲೂ ಹೈ ಇರ್ಬೇಕು ನಮ್ದು. ದೊಡ್ಡ ದೊಡ್ಡ ನಂಬಿಕೆಗಳಿಂದ ಮಾತ್ರ ದೊಡ್ಡ ವ್ಯಕ್ತಿ ಸೃಷ್ಟಿ ಆಗ್ತಾರೆ. ನೀವು ನೂರ ಇಪ್ಪತ್ತು ತೊಗೊಳ್ಳೋರು ನೂರ ಮೂವತ್ತು, ನೂರ ನಲವತ್ತು ತೊಗೋತೀನಿ ಅಂತ ಗುರಿ ಇಟ್ಕೋರಿ. ತೊಂಬತ್ತು ತೊಗೋಬೇಕನ್ನೋರು ನೂರು, ನೂರ ಹತ್ತು ತೊಗೋತೀನಿ ಅಂತ ಗುರಿ ಇಟ್ಕೋರಿ. ನಿಮ್ಮ ಗುರಿ ದೊಡ್ಡದಾದಷ್ಟು ಪ್ರಯತ್ನ ಕೂಡ ದೊಡ್ಡದಾಕತಿ. ಅದಕ್ಕೆ ಈ ಟೈಮ್ ಒಂದು ಹತ್ತು ಹನ್ನೆರಡು ದಿನ ಏನು ಎಕ್ಸ್ಟೆಂಡ್ ಆಯ್ತಲ್ಲ, ಇದನ್ನು ನೀವು ಸದ್ಬಳಕೆ ಮಾಡಿಕೊಂಡು ಮತ್ತೆ ಇನ್ನು ಯಾವತ್ತೂ ಡೇಟ್ ಎಕ್ಸ್ಟೆಂಡ್ ಆಗಂಗಿಲ್ಲ. ಇದು ಅದೇ ಫೈನಲ್ ಡೇಟ್ ಫೆಬ್ರವರಿ ಎರಡು. ಅದಕ್ಕೆ ಫೆಬ್ರವರಿ ಎರಡಕ್ಕೆ ಕಡಾಖಂಡಿತವಾಗಿ ಎನ್ ಎಮ್ ಎಸ್ ಪರೀಕ್ಷೆ ನಡೆದೇ ನಡಿತೈತಿ. ನಿಮ್ಮ ಬಳಿ ಕೇವಲ ಮೂವತ್ತು ದಿನ ಮಾತ್ರ ಇದಾವೆ. ಸ್ಪರ್ಧೆ ತುಂಬ ಟಫ್ ಆಗುತ್ತೆ ಈ ಸಾರಿ. ಎಲ್ಲರೂ ತುಂಬ ಚೆನ್ನಾಗಿ ಸ್ಟಡಿ ಮಾಡ್ತಿರೋದ್ರಿಂದ, ತುಂಬ ಚೆನ್ನಾಗಿ ನೀನು ಕೂಡ ಸ್ಟಡಿ ಮಾಡಿದ್ರೆ, ನೀವು ಕೂಡ ಸ್ಟಡಿ ಮಾಡಿದ್ರೆ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಒಳಗೆ ಸೆಲೆಕ್ಟ್ ಆಗ್ತೀರ ಅಂತ ಹೇಳ್ತಾ, ಇದನ್ನ ನೀವು ಪಾಸಿಟಿವ್ ಆಯ್ತು ತಗೋರಿ, ಆದದ್ದೆಲ್ಲ ಒಳ್ಳೇದಕ್ಕಂತ ಅನ್ಕೋರಿ. ಅಭ್ಯಾಸ ಮಾಡೋದು ಬಿಟ್ಟು ಬಿಡೋದು ಈ ಥರ ಮಾಡಬಾರ್ದು. ಪರೀಕ್ಷೆ ಬರುವ ಕೊನೆ ಗಳಿಗೆವರೆಗೂ ಕೂಡ ನೀವು ಸ್ಟಡಿ ಮಾಡ್ತಾನೆ ಇರ್ಬೇಕು, ನಿರಂತರ ಸ್ಟಡಿ ಮಾಡ್ತಾನೆ ಇರಬೇಕು. ಅಂದಾಗ ನಿಮಗೆ ಉತ್ತಮ ಅಂಕ ಗಳಿಸೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಸ್ಟಡಿಗೆ ಮತ್ತೊಮ್ಮೆ ಆಲ್ the best ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಧನ್ಯವಾದಗಳು.